ಭೀಕರ ಕಾಲ್ತುಳಿತದಲ್ಲಿ ಸಣ್ಣ ಪುಟ್ಟ ಕಂದಮ್ಮಗಳು ಸಾವನ್ನಪ್ಪಿದಾವೆ. ಕೆಲ ಮಹಿಳೆಯರು ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ. ಒಂದೊಂದು ದೃಶ್ಯವೂ ಕೂಡ ಮನ ಕಲಕುವಂತಿದೆ, ಘೋರ ಘನ ಘೋರವಾಗಿದೆ. ಸಣ್ಣ ಪುಟ್ಟ ಕಂದಮ್ಮಗಳ್ರಿ, ಹಸುಗೂಸು ಅಂತ ಹೇಳ್ತೀವಲ್ಲ ನಾವು, ಅದ್ರ ಸಮೇತ ಬಂದಿದ್ರು ದರ್ಶನ ಮಾಡಲಿಕ್ಕೆ. ಆ ಟೈಮ್ನಲ್ಲಿ ಈ ಒಂದು ಅವಘಡ ಆಗಿದೆ ನೋಡಿ. ಎಲ್ಲ ಸಣ್ಣ ಸಣ್ಣ ಮಕ್ಕಳೇ, ಎಲ್ಲರನ್ನೂ ಕಟ್ಕೊಂಡು ಬಂದ್ಬಿಟ್ಟಿದ್ದಾರೆ ಇವರು. ನೋಡಿ, 1 ವರ್ಷ, 2 ವರ್ಷ, ಕೆಲವು ಈಗ ತಾನೇ ಹುಟ್ಟಿರುವಂತಹ ಕೂಸುಗಳು ಕರ್ಕೊಂಡ್ ಬಂದಿದ್ರು ಇವರು. ಏನ್ ಮಾಡ್ತಾರೆ, ಕಾಲಿಗೆ ಸಿಕ್ತು ಅಂತ ಹೇಳಿದ್ರೆ ಸಾವಿರಾರು ಜನ ನೋಡೋದೇ ಇಲ್ಲ ಅವರು, ಕೆಳಗಡೆ ಏನಿದೆ ಅಂತ ಹೇಳಿ. ಬದುಕಕ್ಕೆ ಸಾಧ್ಯನೇ ಇಲ್ಲ ಅಲ್ಲಿ, ಅವ ಎಂಥವನಾದ್ರೂ ಅಷ್ಟೇ. ಹಾಗಾಗಿ ಮಕ್ಕಳು ಉಸಿರಾಡಕ್ಕೆ ಬಹಳ ಕಷ್ಟ ಆಯಿತು ಅಲ್ಲಿ, ಸ್ಥಳದಲ್ಲೇ ಸಾವನ್ನಪ್ಪಿಟ್ರು, ಚಾನ್ಸೇ ಇರಲಿಲ್ಲ ಬದುಕೋಕೆ. ಹಾಗಾಗಿ ತಮ್ಮ ಮಕ್ಕಳನ್ನ ಕಳೆದುಕೊಂಡಂತ ಆ ಹೆತ್ತವರ ನೋವು ಕೂಡ ಬಹಳ ಘನಘೋರವಾಗಿತ್ತು. ಎಚ್ಚರಿಸುವಂತ ಪ್ರಯತ್ನ, ಅಂದ್ರೆ ಬದುಕಿರ್ಬೋದು ಇನ್ನೂ ನನ್ನ ಮಗ ಮಗಳು ಅಂತ ಹೇಳಿ ಸ್ಥಳದಲ್ಲಿ ಅವ್ರನ್ನ ಬದುಕಿಸುವಂತ ಪ್ರಯತ್ನಗಳು ಕೂಡ ಪಾಪ ಮಾಡ್ತಾ ಇದ್ರು. ಅಷ್ಟರಲ್ಲಾಗಲೇ ಅವರು ಉಸಿರು ನಿಲ್ಲಿಸೋಗಿದ್ರು. ಇನ್ನು ಮಹಿಳೆಯರಂತೂ ಉಸಿರಾಟದ ಸಮಸ್ಯೆಯಿಂದಾಗಿ ಸಾವನ್ನಪ್ಪಿರೋದು. ಈ ಕಾಲು ತುಳಿತಾದಾಗ ಏನಾಗುತ್ತೆ, ಎಲ್ಲರೂ ಒಂದೇ ಹತ್ರ ಜಮಾವಣೆ ಆದಾಗ ಆಕ್ಸಿಜನ್ ಪ್ರಮಾಣ ಅಲ್ಲಿ ಕೊರತೆ ಆಗ್ಬಿಡುತ್ತೆ, ಉಸಿರಾಡಲಿಕ್ಕೆ ಕಷ್ಟ ಆಗ್ಬಿಡುತ್ತೆ. ಆಮೇಲೆ ಆ ಟೈಮ್ನಲ್ಲಿ ನೀರು ಕುಡದೇ ಇದ್ದಾಗ, ಗಂಟೆಗಟ್ಟಲೆ ಕ್ಯೂ ಹಸ್ದಾಗ ಏನಾಗುತ್ತೆ, ಅದು ಆಟೋಮೆಟಿಕ್ಲಿ ಉಸಿರಾಟ.